ನಮಸ್ಕಾರ. ಮಾವಿನ ಹಣ್ಣಿನ ಸೀಸನ್ ನಡೀತಾ ಇದೆ. ಸುಲಭವಾಗಿ ರುಚಿಯಾಗಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಮಾವಿನ ಹಣ್ಣಿನ ಕುಲ್ಫಿ ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಮೊದಲು ಮುಕ್ಕಾಲು ಲೀಟರ್ ಹಾಲನ್ನು ಒಂದು ಬಾಣಲೆಗೆ ಹಾಕ್ತಾ ಇದ್ದೇನೆ. ಇದನ್ನು ನಮಗೆ ಕುದಿಸ್ಲಿಕ್ಕಿದೆ. ದಪ್ಪ ಕೆನೆಭರಿತ ಹಾಲು ತಗೊಂಡ್ರೆ ಉತ್ತಮ. ಕುಲ್ಫಿ ಮಾಡುವಾಗ, ಕುಲ್ಫಿ ಅಥವಾ ಐಸ್ ಕ್ರೀಮ್ ಮಾಡುವಾಗ ಕೆನೆಭರಿತ ಹಾಲು ತಗೊಳ್ಬೇಕು, ಸ್ವಲ್ಪ ಗಟ್ಟಿ ಸ್ಥಿರತೆ ಹಾಲು ತಗೊಳ್ಬೇಕು. ಈ ಹಾಲನ್ನು ಈಗ ಮೊದಲು ಒಂದು ಕುದಿ ಬರಲಿಕ್ಕೆ ಬಿಡ್ತೇನೆ. ಒಂದು ಕುದಿ ಬರೋ ತನಕ ದೊಡ್ಡ ಉರಿಯಲ್ಲಿ ಇಟ್ಕೊಂಡು ಕುದಿಸ್ಬೋದು. ನಂತರ ಉರಿಯನ್ನು ಚಿಕ್ಕದು ಮಾಡಬೇಕು, ಮಧ್ಯಮ ಉರಿಗೆ ಇಟ್ಕೊಳ್ಬೇಕು. ಹಾಗೆಯೇ ಒಂದು ಕುದಿ ಬಂದ ಮೇಲೆ ಸಕ್ಕರೆ ಹಾಕ್ಕೊಳ್ಬೇಕು. ಒಂದು ಮೂರನೇ ಕಪ್ ಆಗುವಷ್ಟು ಸಕ್ಕರೆ ಹಾಕಿದ್ದೇನೆ. ಮಾವಿನ ಹಣ್ಣು ತುಂಬ ಸಿಹಿ ಇಲ್ಲದೇ ಇದ್ದರೆ ಅರ್ಧ ಕಪ್ವರೆಗೂ ಸಕ್ಕರೆ ಹಾಕ್ಬೋದು. ಮಧ್ಯಮ ಉರಿಯಲ್ಲಿ ಇದನ್ನ ಕುದಿಸ್ಕೊಳ್ಬೇಕು. ಎರಡು ದೊಡ್ಡ ಚಮಚ ಆಗುವಷ್ಟು ಡ್ರೈ ನಟ್ಸ್ನ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಅದರಲ್ಲಿ ಪಿಸ್ತಾ, ಬಾದಾಮ್ ಮತ್ತು ಗೋಡಂಬಿ ಇದೆ. ಹಾಲನ್ನು ನಾವು ಪ್ರಾರಂಭದಲ್ಲಿ ಇಡುವಾಗ ಎಷ್ಟಿತ್ತೋ ಅದರ ಅರ್ಧದಷ್ಟು ಅದು ಇಳಿಯೋ ತನಕ ಅದನ್ನ ಕುದಿಸಬೇಕು. ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬೇಕು, ಗಟ್ಟಿ ಸ್ಥಿರತೆಗೆ ತರಬೇಕು. ಕೊನೆಯಲ್ಲಿ ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಕಬೇಕು. ಈ ಹಾಲನ್ನು ಕುದಿಸಿ ದಪ್ಪಗಾಗಿಸಿರೋ ಹಾಲನ್ನು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಟ್ಟು ಬಿಡಬೇಕು. ಇದು ತಣ್ಣಗಾಗುವಷ್ಟರಲ್ಲಿ ನಾವು ಮಾವಿನ ಹಣ್ಣನ್ನು ಕುಲ್ಫಿಗೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಳಿತ ತೋತಾಪುರಿ ಮಾವಿನ ಹಣ್ಣನ್ನು ಹೋಳು ಮಾಡಿ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇದನ್ನ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ತೇನೆ. ಯಾವುದೇ ಉತ್ತಮ ತಳಿಯ ಮಾವಿನ ಹಣ್ಣನ್ನು ತಗೊಳ್ಬೋದು. ಅಂದರೆ ಮಾವಿನ ಹಣ್ಣಿನಲ್ಲಿ ನಾರಿರಬಾರ್ದು. ಕುಲ್ಫಿ ಮಾಡುವಾಗಲಿ ಐಸ್ ಕ್ರೀಮ್ ಮಾಡುವಾಗಲಿ ನಾರಿಲ್ಲದೆ ಇರುವ ಒಳ್ಳೆಯ ಜಾತಿಯ ಮಾವಿನ ಹಣ್ಣನ್ನು ಹಾಕ್ಕೊಳ್ಬೇಕು. ಈಗ ಮಾವಿನ ಹಣ್ಣಿನ ಪೇಸ್ಟಿಗೆ ತಣಿಸಿರೋ ಈ ಹಾಲನ್ನು ಹಾಕ್ತೇನೆ. ಕುದಿಸಿ ದಪ್ಪಗಾಗಿಸಿ ನಂತರ ತಣಿಸಿರೋ ಹಾಲನ್ನು ಹಾಕಿ ಚೆನ್ನಾಗಿ ಇದನ್ನು ಒಂದಕ್ಕೊಂದು ಬೆರೆಸಬೇಕು. ಒಂದು ವಿಸ್ಕರ್ ಸಹಾಯದಿಂದ ಚೆನ್ನಾಗಿ ವಿಸ್ಕ್ ಮಾಡ್ತಾ ಇದ್ದೇನೆ. ಕುಲ್ಫಿ ಮಿಶ್ರಣ ರೆಡಿಯಾಗಿದೆ. ಕುಲ್ಫಿ ಅಚ್ಚು ಇಲ್ಲಿದೆ, ರೆಡಿಯಾಗಿದೆ. ನಾನು ಸ್ವಲ್ಪ ಹೊತ್ತು ಫ್ರೀಸರ್ನಲ್ಲಿಟ್ಟು ತಣ್ಣಗಾಗಿಸಿದ್ದೆ, ಯಾಕಂದರೆ ಇನ್ನೂ ಕೂಡ ಬೇಗನೆ ಕುಲ್ಫಿ ಸೆಟ್ ಆಗಲಿ ಅಂತೇಳಿ. ಈಗ ಕುಲ್ಫಿ ಮಿಶ್ರಣನ ಕುಲ್ಫಿ ಮೌಲ್ಡ್ ಒಳಗೆ ಅಥವಾ ಅಚ್ಚಿನೊಳಗೆ ಹಾಕ್ತಾ ಇದ್ದೇನೆ. ನಂತರ ಕುಲ್ಫಿ ಅಚ್ಚುಗಳನ್ನೆಲ್ಲ ಮುಚ್ಚಳದಿಂದ ಮುಚ್ಚಿ ಮಧ್ಯದಲ್ಲಿ ಐಸ್ ಕ್ರೀಮ್ ಕಡ್ಡಿ ಅಥವಾ ಸ್ಟಿಕ್ನ ಹಾಕಬೇಕು. ಈ ಸ್ಟಿಕ್ನ ಹಾಕುವಾಗ ಅದು ತಳದ ತನಕ ತಾಗುವ ಹಾಗೆ ಹಾಕಬೇಕು. ಇಲ್ಲದೇ ಇದ್ದರೆ ಕುಲ್ಫಿ ಅಚ್ಚಿನಿಂದ ಕುಲ್ಫಿ ಸೆಟ್ ಆದಮೇಲೆ ಅದನ್ನ ಹೊರಗೆ ತೆಗೆಯುವಾಗ ಕುಲ್ಫಿ ಅರ್ಧಕ್ಕೆ ತುಂಡಾಗ್ತದೆ. ಪೂರ್ತಿ ಕುಲ್ಫಿ ಅಚ್ಚಿನೊಳಗೆ ಆ ಕಡ್ಡಿ ಹೋಗೋ ಥರ ನಾವು ಹಾಕಿರಬೇಕು. ಫ್ರೀಝರ್ನಲ್ಲಿ ಇಟ್ಟು ಆರರಿಂದ ಏಳು ಗಂಟೆ ಬಿಟ್ಟರೆ ಅದು ಸರಿಯಾಗಿ ಸೆಟ್ ಆಗ್ತದೆ. ಇದೀಗ ಸೆಟ್ ಆಗಿದೆ. ಸುಲಭವಾಗಿ ಅಚ್ಚಿನಿಂದ ಕುಲ್ಫಿನ ಹೊರಗೆ ತೆಗಿಬೇಕು ಅಂತಿದ್ರೆ ಕುಲ್ಫಿ ಅಚ್ಚನ್ನು ಹೀಗೆ ನೀರಿನಲ್ಲಿ ಮುಳುಗಿಸ್ಬೇಕು. ತುಂಬ ಹೊತ್ತು ಮುಳುಗಿಸಿ ಇಡೋದು ಬೇಡ. ಜಸ್ಟ್ ಒಂದು ಒಂದು ಐದು ಸೆಕೆಂಡ್ ತಾಗಿಸಿದ್ರೂ ಸಾಕು ಹೊರಗಡೆಯಿಂದ ನೀರನ್ನು, ಅದು ಸುಲಭದಲ್ಲಿ ತೆಗಿಲಿಕ್ಕೆ ಬರ್ತದೆ. ರುಚಿ ರುಚಿಯಾದ ಸುಲಭವಾಗಿ ಮಾಡಿರುವಂಥ ಮಾವಿನ ಹಣ್ಣಿನ ಕುಲ್ಫಿ ಈಗ ರೆಡಿಯಾಗಿದೆ. ಇದನ್ನು ಹಾಗೆಯೇ ತಕ್ಷಣವೇ ತಿನ್ಬೋದು. ಈ ರೀತಿ ಮಾಡುವ ಬದಲು ಮಟ್ಕ ಕುಲ್ಫಿ ಥರನೂ ಕೂಡ ನಾವು ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕ ಮಣ್ಣಿನ ಕುಲ್ಫಿ ಅಚ್ಚು ಸಿಗ್ತದೆ, ಅದರೊಳಗೆ ಹಾಕಿದರೆ ಆ ರೀತಿ ಕೂಡ ನಾವು ಕುಲ್ಫಿನ ಮಾಡ್ಕೊಳ್ಬೋದು. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.